ನಮಸ್ಕಾರ ಮಕ್ಕಳೇ, ಈ ದಿನ ನಾವು ತ್ರಿಭುಜಗಳ ಸರ್ವಸಮತೆ ಘಟಕ 3 ಬಗ್ಗೆ ಕಲಿತೀವಿ. ಸರ್ವಸಮತೆ ಅಂದರೆ ಏನು? ಸರ್ವಸಮತೆ ಅಂದರೆ ಎರಡು ರೇಖಾಕೃತಿಗಳು ಒಂದರಲ್ಲೊಂದು ಐಕ್ಯವಾದರೆ ಆ ಎರಡು ರೇಖಾಕೃತಿಗಳನ್ನು ಸರ್ವಸಮ ಅಂತ ಹೇಳ್ತೀವಿ. ಏನಂದರೆ ಒಂದರಲ್ಲೊಂದು ಐಕ್ಯವಾಗಬೇಕು. ಅಂದರೆ ಒಂದು ಈ ರೀತಿ ಇದ್ರೆ, ಇನ್ನೊಂದು ಇದೇ ರೀತಿ ಇದ್ರೆ, ಇದ್ರ ಮೇಲೆ ಇದನ್ನ ನಾನು ಇಟ್ಟಾಗ ಅದು ಇದ್ರ ಮೇಲೆ ಕರೆಕ್ಟಾಗಿ ಕೂತ್ಕೊಳ್ಬೇಕು ಹೀಗೆ. ಅಂದರೆ ಅದ್ರ ಮೇಲೆ ಅದು ಐಕ್ಯವಾದಂತೆ. ಆಗ ನಾವು ಇವೆರಡನ್ನ ಸರ್ವಸಮ ಅಂತ ಹೇಳ್ತೇವೆ. ಸರ್ವಸಮ ಅಂತ ಹೇಳ್ಬೋದು. ಸರ್ವಸಮ ಎರಡು ರೇಖಾಕೃತಿಗಳು ಸರ್ವಸಮತೆ ಹೊಂದಿವೆ ಅಂದರೆ ಅವುಗಳ ಗಾತ್ರ ಮತ್ತು ಆಕಾರ ಒಂದೇ ಆಗಿರಬೇಕು. ಗಾತ್ರ ಮತ್ತು ಆಕಾರ ಒಂದೇ ಆಗಿರಬೇಕು. ಯಾಕೆ ನೋಡೋಣ. ಅವುಗಳ ಆಕಾರ ಒಂದೇ ಆಗಿರಲೇಬೇಕು. ಯಾಕಂದ್ರೆ ಈಗೊಂದು ನಾನು ತ್ರಿಭುಜನ ತಗೊಂಡು ಇನ್ನೊಂದು ವೃತ್ತನ ತಗೊಂಡ್ರೆ ಅವೆರಡು ಸರ್ವಸಮ ಆಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಅವೆರಡರ ಆಕಾರ ಒಂದೇ ಆಗಿರಲೇಬೇಕು. ಒಪ್ಕೊಳ್ತೀರಲ್ವಾ? ಅವೆರಡರ ಆಕಾರ ಒಂದೇ ಆಗಿರಬೇಕು. ಗಾತ್ರ ಸಹ ಒಂದೇ ಆಗಿದ್ದರೆ ಮಾತ್ರ, ಹೀಗಿದ್ದು ಒಂದು, ಇನ್ನೊಂದು ಹೀಗೇಗೋ ಇದ್ರೆ ಇದು ಬಂದ್ಬಿಟ್ಟು ಇದ್ರೊಳಗೆ ಐಕ್ಯ ಆಗೋಕ್ಕಾಗಲ್ಲ. ಹಾಗಾಗಿ ಇವೆರಡರ ಗಾತ್ರವೂ ಸಹ ಒಂದೇ ಆಗಿರಬೇಕು. ಅಂದ್ರೆ ಯಾವಾಗ ಎರಡು ರೇಖಾಖಂಡಗಳನ್ನು ನಾವು ಸರ್ವಸಮ ಅಂತ ಹೇಳ್ಬೋದಂದ್ರೆ ಅವುಗಳ ಗಾತ್ರ ಮತ್ತು ಆಕಾರ ಒಂದೇ ಆಗಿದ್ದಾಗ. ಕೆಲವೊಂದು ಉದಾಹರಣೆಗಳನ್ನ ನೋಡೋಣ. ಎರಡು ರೇಖಾಖಂಡಗಳನ್ನು ತಗೊಳ್ಳಿ. ರೇಖಾಖಂಡಗಳು ಯಾವಾಗ ಸರ್ವಸಮ ಅಂತ ಹೇಳ್ಬೋದಂದ್ರೆ ಅವೆರಡರ ಉದ್ದ ಒಂದೇ ಆಗಿದ್ದಾಗ, ಅವೆರಡರ ಉದ್ದ ಒಂದೇ ಆಗಿದ್ದಾಗ ನಾವು ಈ ರೀತಿ ಸೂಚಿಸ್ತಾರೆ ಮಕ್ಕಳೇ. ಈ ರೀತಿ ಒಂದೇ ಒಂದೇ ಲೈನ್ ಅಂದ್ರೆ ಇದೆರಡೂ ಸಹ ಒಂದೇ ಉದ್ದ, ಅವೆರಡರ ಉದ್ದ ಒಂದೇ ಅಂತ. ಈಗ ಇದು AB, ಇದು CD ಅಂದ್ರೆ AB ಮತ್ತು CD ಸರ್ವಸಮ ಅಂತ ಹೇಳ್ಬೋದು. ಅದೇ ರೀತಿ ಎರಡು ಕೋನಗಳು ಯಾವಾಗ ಸರ್ವಸಮ ಅಂತ ಹೇಳ್ಬೋದು? ಕೋನಗಳನ್ನ ತಗೊಳ್ಳಿ. ಈಗೊಂದು ಕೋನ ಇದೆ, ಈಗೊಂದು ಇನ್ನೊಂದು ಕೋನ, ಹೀಗೆ ಇದು A B C D E F. ಒಂದು ಕೋನ ಇನ್ನೊಂದು ಕೋನಕ್ಕೆ ಸರ್ವಸಮವಾಗಿದ್ದರೆ ಅವೆರಡೂ ಕೋನಗಳು ಸಮವಾಗಿರಬೇಕು. ಅಂದರೆ ಈ ಕೋನ 30 ಡಿಗ್ರಿ ಆಗಿದ್ರೆ ಈ ಕೋನವೂ ಸಹ 30 ಡಿಗ್ರಿ ಆಗಿರಬೇಕು. ಅಂದರೆ ಎರಡು ಕೋನಗಳು ಸಮವಾಗಿದ್ದರೆ ಆ ಕೋನಗಳು ಸರ್ವಸಮ. ಬರೀ ಕೋನಗಳು ಸಮವಾಗಿದ್ದರೆ ಸಾಕು. ಕೋನಗಳು ಸಮವಾಗಿದ್ದರೆ ಸಾಕು. ಅವೆರಡು ಏನಾಗುತ್ತೆ? ಸರ್ವಸಮ ಕೋನಗಳು ಆಗುತ್ತೆ. ಅದೇ ರೀತಿ ಎರಡು ವೃತ್ತಗಳನ್ನು ನಾವು ಯಾವಾಗ ಸರ್ವಸಮ ಅಂತ ಹೇಳ್ಬೋದು? ಎರಡು ವೃತ್ತಗಳು, ಹೀಗೊಂದು ವೃತ್ತ ಇದೆ, ಇನ್ನೊಂದು ವೃತ್ತ. ಇದಕ್ಕೆ ಸರ್ವಸಮವಾಗಿರಬೇಕು ಅಂದರೆ ಅದರ ತ್ರಿಜ್ಯವೂ ಸಹ ಒಂದೇ ಆಗಿರಬೇಕು. ಯಾಕಂದ್ರೆ ವೃತ್ತಗಳು ಒಂದೇ ಆಕಾರದಲ್ಲಿರುತ್ತೆ, ಅವೆರಡರ ತ್ರಿಜ್ಯ ಸಮವಾಗಿದ್ದರೆ, ತ್ರಿಜ್ಯ ಒಂದೇ ಆಗಿದ್ದರೆ ಅವು ಒಂದರಲ್ಲೊಂದು ಐಕ್ಯವಾಗುತ್ತವೆ. ಆಗಿದ್ದರೆ ವೃತ್ತಗಳು ಸರ್ವಸಮ. ಸರ್ವಸಮ ಅಂದರೆ ಏನೂ ಇಲ್ಲ, ಒಂದರ ಮೇಲೆ ಇನ್ನೊಂದು ಸರಿಯಾಗಿ ಕೂತ್ಕೊಳ್ಬೇಕು. ಹೀಗೊಂದಿದೆ ಮತ್ತು ಹೀಗೊಂದಿದೆ ಅಂದರೆ ಇದು ಇದರ ಮೇಲೆ ಬಂದು ಹೀಗೆ ಸರಿಯಾಗಿ ಕೂತ್ಕೊಳ್ಬೇಕು. ಇದು ಕಾಣಿಸ್ತಾ ಹಾಗೆ ಅಷ್ಟೆ. ಇನ್ನೊಂದು ಎರಡು ಚೌಕಗಳನ್ನು ತಗೊಳ್ಳಿ. ಚೌಕಗಳನ್ನು ನೀವು ಯಾವಾಗ ಸರ್ವಸಮ ಅಂತ ಹೇಳ್ಬೋದು? ಯೋಚನೆ ಮಾಡಿ. ಚೌಕಗಳಿಗೆ ಏನೆಲ್ಲ ಗುಣಗಳಿರುತ್ತೆ? ಒಂದು ಚೌಕ ಅಂದರೆ ಅದರಲ್ಲಿ ಎಲ್ಲ ಉದ್ದಗಳು ಸಹ ಸಮವಾಗಿ ಇರುತ್ತೆ. ಅದರಲ್ಲಿ ಒಂದು ಆ ಚೌಕದ ಬಾಹುವಿನ ಅಳತೆ ಇರುತ್ತೆ, ಹೀಗೆ 4 ಸೆಂಟಿಮೀಟರ್ ಅಂದ್ಕೊಳ್ಳಿ. ಇನ್ನೊಂದು ಚೌಕ ಇದೆ, ಅದೆಷ್ಟು 6 ಸೆಂಟಿಮೀಟರ್ ಇದ್ರೆ, ಇದು ಚೌಕದ ರೀತಿ ಇಲ್ಲ, ಆದರೆ ಚೌಕ ಅಂದ್ಕೊಳ್ಳಿ, ಎಲ್ಲ 6 ಸೆಂಟಿಮೀಟರ್ ಅಂದ್ಕೊಂಡ್ರೆ ಈ ಎರಡೂ ಸಹ ಸರ್ವಸಮ ಆಗೋಕ್ಕಾಗಲ್ಲ. ಅಂದರೆ ಎರಡು ಬಾಹುಗಳು ಚೌಕದ ಬಾಹುಗಳು ಸಮವಾಗಿದ್ದಲ್ಲಿ, ಬಾಹುಗಳು ಸಮವಾಗಿದ್ದರೆ ಅವನ್ನು ಸರ್ವಸಮ ಚೌಕ ಎನ್ನಬಹುದು. ಸರ್ವಸಮ ಚೌಕಗಳು. ಸರಿ, ಈಗ ನಾವು ತ್ರಿಭುಜಗಳು ಯಾವಾಗ ಸರ್ವಸಮ ಅಂತ ನೋಡೋಣ. ತ್ರಿಭುಜಗಳಿಗೆ ಏನೆಲ್ಲ ಗುಣಗಳಿದೆ, ಏನೆಲ್ಲ ಅಂದ್ರೆ ಅದಕ್ಕೆ ಪ್ರಾಪರ್ಟೀಸ್ ಅಂತ ಹೇಳೋದು. ಅದಕ್ಕೆ ಏನೆಲ್ಲ ಇರುತ್ತೆ? ಒಂದು ತ್ರಿಭುಜಕ್ಕೆ 3 ಭುಜಗಳು ಅಥವಾ ಬಾಹುಗಳು, ಭುಜಗಳು ಅಥವಾ ಬಾಹುಗಳು 3, ಮತ್ತು ಕೋನಗಳು 3 ಇರುತ್ತೆ. 3. ಈ 3 ಕೋನಗಳು ಮತ್ತು ಈ 3 ಬಾಹುಗಳು ಇನ್ನೊಂದು ತ್ರಿಭುಜದ 3 ಕೋನಗಳು ಮತ್ತು 3 ಬಾಹುಗಳಿಗೆ ಸಮವಾಗಿದ್ದರೆ ಆ ಎರಡು ತ್ರಿಭುಜಗಳನ್ನು ನಾವು ಸರ್ವಸಮ ತ್ರಿಭುಜಗಳು ಅಂತ ಹೇಳ್ಬೋದು. ಅದು ಹೇಗೆ ಅಂತ ಒಂದ್ಸರಿ ಇಲ್ಲಿ ನೋಡೋಣ. ಇದೊಂದು ತ್ರಿಭುಜ ಅಂದ್ಕೊಳ್ಳಿ, ABC, ABC ತ್ರಿಭುಜ. ಇನ್ನೊಂದು ತ್ರಿಭುಜವಿದೆ DEF.
ಈ ABಯ ಅಳತೆ DEಯ ಅಳತೆಗೆ ಸಮ, BCಯ ಅಳತೆ EFನ ಅಳತೆಗೆ ಸಮ, ACಯ ಅಳತೆ DFನ ಅಳತೆಗೆ ಸಮ. ಅಂದರೆ ಮೂರು ಬಾಹುಗಳು ಸಮ ಆಯ್ತು. ಈಗ ಮೂರು ಕೋನಗಳು ಅದೇ ರೀತಿ ಕೋನ Bಯು ಕೋನ ಇಗೆ ಸಮ, ಕೋನ Aಯು ಕೋನ ಡಿಗೆ ಸಮ, ಕೋನ F ಇದೆಯಲ್ಲ ಇದು ಅಲ್ಲ, ಕೋನ C ಮತ್ತು ಕೋನ F ಸಮವಾಗಿದೆ. ಇಲ್ಲಿ ನೀವು ಗಮನಿಸಬೇಕಾದಂದ್ರೆ ಏನಂದ್ರೆ ಒಂದ್ ಲೈನು ಒಂದ್ ಲೈನು ಅಂದ್ರೆ ಅವೆರಡು ಸಮ, ಎರಡು ಲೈನು ಎರಡು ಲೈನು ಅಂದ್ರೆ ಅವೆರಡು ಸಮ. ಅದೇ ರೀತಿ ಕೋನಗಳಿಗೆ ಈಗ ಎರಡು ಲೈನ್ ಹಾಕಿದ್ರೆ ಅವೆರಡು ಸಮ ಅಂತ, ಮೂರು ಲೈನು ಮೂರು ಲೈನ್ ಅಂದ್ರೆ ಅವೆರಡು ಸಮ. ಇಲ್ಲಿ ನಾನು ಒಂದೊಂದು ಲೈನನ್ನು ಏನು ಹಾಕಿದ್ದೀನಲ್ಲ, ಇದು AB ಮತ್ತು DE, ಹಾಗೆ AC ಮತ್ತು DF ಅದಕ್ಕೆ ಸಮವಾಗಿರುವಂಥದ್ದು, ಮತ್ತು BC AC AB DE AC DF BC ಮತ್ತು EF ಇವುಗಳನ್ನು ನಾವು ಅನುರೂಪ ಬಾಹುಗಳು ಅಂತ ಕರಿತೇವೆ. ಅನುರೂಪ ಬಾಹುಗಳು. ಅದೇ ರೀತಿ ಅನುರೂಪ ಕೋನಗಳು ಯಾವುದು? ಕೋನ A ಮತ್ತು ಕೋನ D, ಕೋನ B ಮತ್ತು ಕೋನ E, ಕೋನ C ಮತ್ತು ಕೋನ F. ಹೀಗಿದ್ದಾಗ ಅಂದರೆ ಕಂಡೀಷನ್ ಏನು ನಮಗೆ? ತ್ರಿಭುಜಗಳು ಸರ್ವಸಮ ಅನ್ಲಿಕ್ಕೆ, ತ್ರಿಭುಜಗಳು ಸರ್ವಸಮವಾಗಲು ಎಲ್ಲ ಬಾಹುಗಳು ಮತ್ತು ಕೋನಗಳ ಅಳತೆ ಇನ್ನೊಂದು ತ್ರಿಭುಜಕ್ಕೆ ಸಂಬಂಧಿಸಿದ ಅನುರೂಪ ಬಾಹುಗಳಿಗೆ ಮತ್ತು ಕೋನಗಳಿಗೆ ಸಮವಾಗಿದ್ದರೆ ಆ ಎರಡೂ ತ್ರಿಭುಜಗಳು ಸರ್ವಸಮವಾಗಿರುತ್ತವೆ. ಅದನ್ನು ಬರೆಯೋದು ನಾವು ಹೀಗೆ ಬರೀತೇವೆ. ಈಗ ತ್ರಿಭುಜ, ಇದು ತ್ರಿಭುಜದ ಸೂಚಕ ABCಯು ಈಗ ಬರೆದ್ರೆ ಸರ್ವಸಮ ಅಂತ. ತ್ರಿಭುಜ DEFಗೆ ಸರ್ವಸಮ, ಇದು ಸರ್ವಸಮದ ಸೂಚನೆ. ತ್ರಿಭುಜ ABCಯು ತ್ರಿಭುಜ DEFಗೆ ಸರ್ವಸಮ. ಇಲ್ಲಿ ನೀವು ಸ್ವಲ್ಪ ಗಮನಿಸಬೇಕಾಗಿದೆ. ಈ ರೀತಿ ನಾನು ಬರೆದರೆ ಇದರ ಅರ್ಥ ಏನು ಅಂದರೆ ABಯು DEಗೆ ಸಮ, ಯಾವುದು? EAB EDE. ಅದೇ ರೀತಿ BCಯು EFಗೆ ಸಮ, ಅದೇ ರೀತಿ ACಯು DFಗೆ ಸಮ. ಇದರ ಅರ್ಥ ಈ ತ್ರಿಭುಜ ABC ಮತ್ತು ತ್ರಿಭುಜ DEF ಸರ್ವಸಮ ಅಂದರೆ ಅದು ಈ ಅರ್ಥ. ಮತ್ತು ಇನ್ನೊಂದೇನೆಂದರೆ ಕೋನ A, ಕೋನ D, ಕೋನ B, ಕೋನ E, ಕೋನ C, ಕೋನ Fಗಳು ಸಮ ಅಂತ ಅರ್ಥ. ಈ ಎರಡು ಅರ್ಥಗಳನ್ನು ಇದಿಷ್ಟು ಸಹ ಕೊಡುತ್ತೆ. ಆಗಿದ್ದಾಗ ನಾನು ಇದನ್ನ ತ್ರಿಭುಜ ABCಯು ತ್ರಿಭುಜ FEDಗೆ ಸಮ ಸರ್ವಸಮ ಅಂತ ಬರಿಬಹುದಾ ಅಂತ ಬರೆದ್ರೆ ಏನು ಅರ್ಥ ಕೊಡುತ್ತೆ ಅಂತ ಹೇಳ್ತೀನಿ ನೋಡಿ. ABಯು FEಗೆ ಸಮ, AB ಇದು FE, ಇವೆರಡು ಸಮನಾ ಅಲ್ಲ. ಅದೇ ರೀತಿ ಕೋನ Aಯು ಕೋನ Fಗೆ ಸಮ ಅಂತ ಇದು ಹೇಳುತ್ತೆ. ಯಾಕೆ? ಕೋನ A ಇಲ್ಲಿ, ಇಲ್ಲಿ ಕೋನ F, ಕೋನ Bಯು ಕೋನ ಇಗೆ ಸಮ, ಕೋನ ಸಿಯು ಕೋನ ಡಿಗೆ ಸಮ ಅಂತ ಇದು ಹೇಳುತ್ತೆ. ಆದರೆ ಈಗ ಬರೆಯೋದು ತಪ್ಪು. ಅಂದರೆ ನೀವು ಯಾವ ಕ್ರಮದಲ್ಲಿ ಬರೀತೀರಾ ಅನ್ನೋದು ಸಹ ಇಲ್ಲಿ ತುಂಬಾ ಮುಖ್ಯವಾಗುತ್ತೆ. ತ್ರಿಭುಜ ABC ಅಂತ ನೀವು ಬರೆದ್ರೆ ಅದು ಸರ್ವಸಮ ತ್ರಿಭುಜ DEF ಅಂದರೆ A ಕೋನ D ಕೋನ ಸಮವಾಗಿರಬೇಕು, B ಮತ್ತು E ಕೋನ ಸಮನಾಗಿರಬೇಕು, D ಮತ್ತು F ಕೋನ ಸಮನಾಗಿರಬೇಕು. ಅದೇ ರೀತಿ ABಯು DEಗೆ ಸಮ, BCಯು EFಗೆ ಸಮ ಮತ್ತು ACಯು DFಗೆ ಸಮ. ಇದಿಷ್ಟು ಇದು ಸೂಚಿಸುತ್ತೆ. ಅಂದರೆ ನೀವು ಬರೆಯುವಾಗ ಕ್ರಮವನ್ನು ನೋಡಿ ಬರಿಬೇಕು. ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟಿದ್ದೇನೆ ನೋಡಿ. ಈ ಎರಡು ಚಿತ್ರಗಳಲ್ಲಿ ನೀವು ಅನುರೂಪ ಬಾಹು ಮತ್ತು ಕೋನಗಳನ್ನು ಗುರುತಿಸಬೇಕು. ಇದು ABC DF ಅಂದ್ಕೊಳ್ಳಿ. ನೋಡಿ, ಬಾಹುಗಳನ್ನು ನೋಡಿ, ಇದು ಬಾಹು ಒಂದಿದೆ, ಇದು ಒಂದಿದೆ. ಅಂದರೆ AB, AC ಮತ್ತು DF ಒಂದು ಅನುರೂಪ ಬಾಹು, ಹೌದಾ? AC ಮತ್ತು DF. ಅದೇ ರೀತಿ ಇಲ್ಲಿ ಮೂರು ಲೈನ್ಗಳಿದೆ, ಇಲ್ಲೂ ಸಹ ಮೂರು ಲೈನ್ಗಳಿದೆ. ಅಂದರೆ BC ಮತ್ತು EF ಅನುರೂಪ ಕೋನಗಳು. ಇದು ಒಂದು BC ಮತ್ತು EF ಅನುರೂಪ ಬಾಹುಗಳು. ಇಲ್ಲಿ ಎರಡು ಲೈನ್ ಇದೆ, ಇಲ್ಲೂ ಸಹ ಎರಡು ಲೈನ್ ಇದೆ. ಅಂದರೆ AB ಮತ್ತು ED ಇವು ಸಹ ಅನುರೂಪ ಬಾಹುಗಳು. ಅದೇ ರೀತಿ ಅನುರೂಪ ಕೋನಗಳು ಯಾವುದು? A ಕೋನ, D ಕೋನ, B ಕೋನ, C ಕೋನ. ಅದನ್ನು ಇಲ್ಲಿ ಕೊಟ್ಟಿಲ್ಲ, ನಾನೇ ಬರಿತಾ ಇದ್ದೇನೆ. C ಮತ್ತು F ಕೋನ ಅನುರೂಪ ಕೋನಗಳು. ಅದೇ ರೀತಿ ಈ ಚಿತ್ರದಲ್ಲಿ ನೋಡಿ, ಅನುರೂಪ ಕೋನಗಳು ಮತ್ತು ಬಾಹುಗಳು ಯಾವುದು ಅಂತ ಕೇಳ್ತಿದ್ದಾರೆ. ಇಲ್ಲಿ QP ಮತ್ತು AB ಸಮವಾಗಿದೆ. ಅಂದರೆ QP AB ಒಂದು ಅನುರೂಪ ಬಾಹು. ಅದೇ ರೀತಿ RP ಮತ್ತು AC, RP ಮತ್ತು AC ಅನುರೂಪ ಬಾಹುಗಳು. ಅದೇ ರೀತಿ RQ ಮತ್ತು BC, RQ ಮತ್ತು BC ಸಹ ಅನುರೂಪ ಬಾಹುಗಳು. ಅನುರೂಪ ಬಾಹುಗಳಿವು.
ಇಲ್ಲಿ ಇನ್ನೊಂದು ಚಿತ್ರ ಇದೆ, ಇದು ABC ಅಂತೆ, ಇದು DEF. ಏನಂತ ಕೊಟ್ಟಿದ್ದಾರೆ ಅಂದರೆ ಕೋನ C is equal to ಕೋನ F ಅಂತೆ. ಕೋನ C ಮತ್ತು ಕೋನ F ಸಮವಾಗಿದೆ. ಹಾಗಾದರೆ ABಯು ಎಷ್ಟು ಮತ್ತು BCಯು ಎಷ್ಟು ಅಂತ ಹೇಳ್ತಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೀವು ಗಮನಿಸಬೇಕಾದ್ದೇನೆಂದರೆ ಕೋನ Cಯು ಕೋನ ಇಗೆ ಸಮ ಅಂದರೆ ಇವೆರಡು ಅನುರೂಪ ಆಯಿತು, ಯಾವುದು C ಮತ್ತು E ಪಾಯಿಂಟ್ಗಳು. ಹಾಗಾಗಿ ಇದರ ಅಭಿಮುಖವಾದದ್ದು ಯಾವುದು? AB. ಅದು ಇಲ್ಲಿ ಕೇಳ್ತಿದ್ದಾರೆ. ಅದೆಷ್ಟಾಗಿರಬೇಕು? ಇದರ ಇನ ಅಭಿಮುಖ ಅದ್ಯಾವುದು? DF. ಅಂದರೆ AB ಏನು DFಗೆ ಸಮ. ಅದೇ ರೀತಿ BC ಇದರ ಪಕ್ಕದಲ್ಲಿದೆ, ಎಡಬದಿಯಲ್ಲಿ. ಅದು ಯಾವುದು? ಈ ಕೋನದ ಎಡಬದಿಯಲ್ಲಿ BC ಇದೆ. ಅದೇ ರೀತಿ ಈ ಕೋನದ ಎಡಬದಿಯಲ್ಲಿರೋದು ಯಾವುದು? ED. ABಯು DFಗೆ ಸಮ, BCಯು EDಗೆ ಸಮ. ಧನ್ಯವಾದಗಳು.